ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ಸ್ಟ್ರೀಟ್ ಸೈಡ್ ಒಂದು ಪಾವ್ ಭಾಜಿ ಮಾಡ್ತಾರಲ್ಲ, ಆ ಥರದ್ದು ಒಂದು ಪಾವ್ ಭಾಜಿ ನಿಮಗೆ ಮಾಡಿ ತೋರ್ಸಕತ್ತೀನಿ. ಭಾಳ ಸಿಂಪಲ್ ಮೆಥಡ್ ಒಳಗೆ ಮಾಡಿ ತೋರ್ಸಕತ್ತೀನಿ. ಬರೀ ಹಂಗಿದ್ರೆ ಸ್ಟ್ರೀಟ್ ಸೈಡದ್ದು ಪಾವ್ ಭಾಜಿ ಹೆಂಗೆ ಮಾಡೋದು ಅಂತೇಳಿ ನೋಡೋಣಂತ. ಮೊದಲಿಗೆ ನಾನು ಇಲ್ಲೊಂದು ಕುಕ್ಕರ್ ಪಾತ್ರೆ ತೊಗೊಂಡಿನಿ. ಅದಕ್ಕೆ ಒಂದು ಸ್ವಲ್ಪ ಬೆಣ್ಣೆ ಹಾಕ್ಕೊಳ್ರಿ, ಮತ್ತು ಎಣ್ಣೆ ಕೂಡ ಒಂದು ಚಮಚದಷ್ಟು ಹಾಕ್ಕೊಳ್ರಿ, ಮತ್ತು ಒಂದು ಚಮಚದಷ್ಟು ಜೀರಿಗೆಯನ್ನು ಹಾಕ್ಕೊಳ್ರಿ, ಮತ್ತು ಒಂದು ಉಳ್ಳಾಗಡ್ಡಿನ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಸೇರಿಸ್ಕೊಂಡಿನಿ. ಇದೆಲ್ಲ ಚಂದಂಗ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ರಿ. ಇದೆಲ್ಲ ಫ್ರೈ ಆದಮೇಲೆ ನಿಮಗೆ ಯಾವ ತರಕಾರಿ ಬೇಕಾದರೂ ನೀವು ಹಾಕ್ಕೋಬೋದು. ನಾನಿಲ್ಲೇ ಫ್ಲವರ್ ಹಾಕ್ಕೊಂಡಿನಿ, ಮತ್ತು ಬೀನ್ಸ್, ಮತ್ತು ಕ್ಯಾರೆಟ್, ಮತ್ತು ಒಂದು ಆಲೂಗಡ್ಡೆ, ಮತ್ತೊಂದು ಸ್ವಲ್ಪ ಬೀಟ್ರೂಟ್. ಬೀಟ್ರೂಟ್ ಹಾಕ್ಕೊಳೋದ್ರಿಂದ ಇದ್ರದ್ದು ಕಲರ್ ಭಾಳ ಚಂದ ಬರ್ತೈತೆ ರೀ. ಮತ್ತು ಕ್ಯಾಪ್ಸಿಕಮ್ ಕೂಡ ಹಾಕ್ಕೊಂಡಿನಿ, ಮತ್ತು ಬಟಾಣಿ ನೆನೆಸಿಟ್ಕೊಂಡಿದ್ದೆ. ನೀವು ಹಸಿ ಬಟಾಣಿ ಬೇಕಾದರೂ ಹಾಕ್ಕೊಳ್ರಿ, ಇಲ್ಲ ನೆನೆಸಿಟ್ಕೊಂಡು ಈ ಥರ ಬಟಾಣಿ ಕೂಡ ಹಾಕ್ಕೋಬೋದು. ಮತ್ತು ಒಂದು ಟೊಮೆಟೊ ಹಣ್ಣನ್ನು ಹಾಕ್ಕೊಂಡಿನಿ. ಹಾಕ್ಕೊಂಡು ಎಲ್ಲನೂ ಸ್ವಲ್ಪ ಎಣ್ಣೆಯೊಳಗೆ ಫ್ರೈ ಮಾಡ್ಕೋಬೇಕು. ಇದನ್ನು ನಾ ಹೇಳಿದ್ನಲ್ಲ ಸ್ವಲ್ಪ ಸ್ಪೆಷಲಾಗಿ ಮಾಡಕತ್ತೀನಿ ಅಂತೇಳಿ. ಈ ರೀತಿ ನೀವು ಮಾಡೋದ್ರಿಂದ ಪಾವ್ ಭಾಜಿದು ಟೇಸ್ಟ್ ಇರುತ್ತಲ್ಲ, ಭಾಳ ಅಂದ್ರೆ ಭಾಳ ರುಚಿ ಬರ್ತೈತಿ. ಈಗ ಇದನ್ನೊಂದು 3ರಿಂದ 4 ನಿಮಿಷನಾದರೂ ಎಣ್ಣೆಯೊಳಗೆ ಫ್ರೈ ಮಾಡ್ಕೊಳ್ರಿ ಚಂದಂಗೆ. ನೋಡಿರಿ, ಈ ಥರ ಎಲ್ಲ ಫ್ರೈ ಆಗೈತಿ. ಈಗ ಫ್ರೈ ಆದಮೇಲೆ ನಾನು ಇದಕ್ಕೆ ಒಂದೆರಡು ಚಮಚದಷ್ಟು ರೆಡ್ ಚಿಲ್ಲಿ ಪೌಡ್ರ್ ಹಾಕ್ಕೊಂಡಿನಿ, ಒಂದು ಕಾಲು ಚಮಚದಷ್ಟು ಅರಿಶಿನ ಪುಡಿ, ಒಂದು ಸ್ವಲ್ಪ ಗರಂ ಮಸಾಲ, ಮತ್ತು ಒಂದು 2ರಿಂದ 3 ಚಮಚದಷ್ಟು ಪಾವ್ ಭಾಜಿ ಮಸಾಲ ಹಾಕ್ಕೊಳ್ರಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ರಿ. ಸೇರಿಸ್ಕೊಂಡು ಇದನ್ನು ಕೂಡ ಎಲ್ಲನೂ ಚೆಂದಾಗಿ ಎಣ್ಣೆಯೊಳಗೆ ಫ್ರೈ ಮಾಡ್ಕೊಳ್ರಿ. ಸ್ವಲ್ಪ ಖಾರ ಪುಡಿ ಇರ್ತೈತಲ್ರಿ, ಅದು ನೀವು ಎಣ್ಣೆಯೊಳಗೆ ಫ್ರೈ ಮಾಡ್ಕೊಂಡ್ರಿ ಅಂದ್ರೆ ಒಳ್ಳೆ ಕಲರ್ ಕೂಡ ಬರ್ತೈತ್ರಿ ಪಾವ್ ಭಾಜಿಗೆ. ನಾ ಹೇಳುವಂಥ ಕೆಲವೊಂದು ಟ್ರಿಕ್ಸ್ಗಳನ್ನು ನೀವು ಯೂಸ್ ಮಾಡ್ಕೊಂಡ್ರಿ ಅಂದ್ರೆ ನಿಮ್ಮದು ಪಾವ್ ಭಾಜಿದು ಮಸಾಲೆ ಇರುತ್ತಲ್ಲ, ಅದು ಭಾಳ ಅಂದ್ರೆ ಭಾಳ ಚಂದ ಕಲರ್ ಬರ್ತೈತ್ರಿ. ಈಗ ಇದು ಮುಣುಗುವಷ್ಟು ನೀರು ಹಾಕಿ ಒಂದು 4ರಿಂದ 5 ವಿಷಲ್ ಕೂಗಿಸ್ಕೊಂಬರ್ರಿ. ಈಗ ಅದು ಆ ಕಡೆ ವಿಷಲ್ ಕೂಗಿಸ್ರೊಳಗೆ ನಾವು ಇತ್ತ ಕಡೆಗೆ ಇನ್ನೊಂದು ಒಗ್ಗರಣೆ ಹಾಕೋಣ ಅಂತ ಮತ್ತೊಂದು ಸ್ವಲ್ಪ ಬೆಣ್ಣೆ ಹಾಕ್ಕೊಂಡಿನಿ, ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿನಿ. ಇದನ್ನೊಂದು ಸ್ವಲ್ಪ ಎಲ್ಲ ಕರಗಿದ ಮೇಲೆ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡಿನಿ. ಫ್ರೆಶ್ಶಾಗಿ ಕುಟ್ಟಿರುವಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ರಿ. ಇದು ಕೂಡ ಎಣ್ಣೆ ಒಳಗೆ ಫ್ರೈ ಆಗಬೇಕು. ಮತ್ತೊಂದು ಸ್ವಲ್ಪ ಜೀರಿಗೆಯನ್ನು ಹಾಕ್ಕೊಂಡಿನಿ. ಮತ್ತು ಒಂದು ಉಳ್ಳಾಗಡ್ಡಿ ಸಣ್ಣಾಗಿ ಕಟ್ ಮಾಡ್ಕೊಂಡಿರುವಂಥ ಒಂದು ಉಳ್ಳಾಗಡ್ಡಿ ಹಾಕ್ಕೊಂಡಿನಿ. ಈ ಉಳ್ಳಾಗಡ್ಡಿ ಚೆಂದಂಗೆ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡು ಬರ್ಬೇಕ್ರಿ. ಅಂದ್ರೆ ಇದ್ರದ್ದು ಒಗ್ಗರಣೆ ಚಲೋ ಆಕೈತಿ ನೋಡಿರಿ. ಈಗ ಇದೆಲ್ಲ ಚಂದಂಗೆ ಫ್ರೈ ಆದಮೇಲೆ ಇದಕ್ಕೆ ಇನ್ನೊಂದು ಚೂರು ಮಸಾಲೆ ಹಾಕೋತೀನಿ ರೀ. ನಾನು ಒಂಚೂರು ಗರಂ ಮಸಾಲ, ಒಂದು ಸ್ವಲ್ಪ ರೆಡ್ ಚಿಲ್ಲಿ ಪೌಡ್ರ್, ಮತ್ತೊಂದು ಸ್ವಲ್ಪ ಅರ್ಶಿನ ಪುಡಿ ಹಾಕೋತೀನಿ ರೀ. ಮತ್ತು ನಿಮಗೆ ಬೇಕಪ್ಪ ಅಂತಂದೇಳಂದ್ರೆ ಪಾವ್ ಭಾಜಿ ಮಸಾಲ ಇನ್ನೊಂದು ಟೀ ಸ್ಪೂನಷ್ಟು ಹಾಕ್ಕೊಳ್ರಿ. ಆಗಲೇ ಹಾಕಿದ್ನಲ್ಲ ಅದು ಕಡಿಮೆ ಅನ್ನಿಸ್ತು ಅಂದ್ರೆ ಇದಕ್ಕೆ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ರಿ. ಮತ್ತು ಕುದ್ದಿರುವಂಥ ಎಲ್ಲ ಸಾಮಾನುಗಳೈತಲ್ರಿ, ಇದನ್ನು ಇದಕ್ಕೆ ಸೇರಿಸ್ಕೊಂಬಿಡ್ರಿ. ಸೇರಿಸ್ಕೊಂಡ್ರೆ ಎಲ್ಲನೂ ಚಂದಂಗೆ ಮಿಕ್ಸ್ ಮಾಡ್ಕೊಳ್ರಿ. ಮಿಕ್ಸ್ ಮಾಡಿಕೊಂಡು ಆದ ನಂತರ ಇದನ್ನು ಚಂದಂಗೆ ಮ್ಯಾಶ್ ಮಾಡ್ಕೋಬೇಕ್ರಿ. ಒಂದು 5 ನಿಮಿಷನಾದರೂ ಇದನ್ನು ಚಲೋ ತಂಗ ಮ್ಯಾಶ್ ಮಾಡ್ಕೋಬೇಕು ನೋಡ್ರಿ. ಅಂದ್ರೆ ತರಕಾರಿ ಎಲ್ಲ ದೊಡ್ಡ ದೊಡ್ಡ ಕಟ್ ಮಾಡಿ ಹಾಕ್ಕೊಂಡಿರ್ತೀವಲ್ರಿ ನಾವು, ಇದೆಲ್ಲ ಸಣ್ಣಾಗಿ ಆಗ್ಬೇಕ್ರಿ. ಸಣ್ಣ ಅಂದ್ರೆ ಭಾಳ ಪೇಸ್ಟ್ ಗತಿ ಏನು ಆಗೋದು ಬ್ಯಾಡ್ರಿ, ತರಿ ತರಿಯಾಗಿನೇ ಇರಲಿ, ಆದ್ರೆ ದೊಡ್ಡ ದೊಡ್ಡ ಪೀಸ್ ಇರಬಾರ್ದು ಅಷ್ಟೆ ನೋಡ್ರಿ. ಈ ಥರ ಚಲೋ ತಂಗ ಮ್ಯಾಶ್ ಮಾಡ್ಕೊಳ್ರಿ ನೀವು, ಅಂದ್ರನ ಇದು ಪಾವ್ ಭಾಜಿದು ಭಾಜಿ ಭಾಳ ಚಲೋ ಆಕೈತ್ರಿ.
ನೋಡಿರಿ, ಈ ಥರ ನಾ ಎಲ್ಲ ಮ್ಯಾಶ್ ಮಾಡ್ಕೊಂಡೇನಿ ರೀ. ನಿಮ್ಗೆ ಗ್ರೇವಿ ಇನ್ನೂ ಸ್ವಲ್ಪ ಜಾಸ್ತಿ ಬೇಕು ಅಂದ್ರೆ ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಕೊಳ್ರಿ. ಇದಕ್ಕೆ ಸ್ವಲ್ಪ ಗಟ್ಟಿಯಾಗಿರ್ಲಿಪ್ಪ ಅಂತಂದ್ರೆ ನೀರು ಜಾಸ್ತಿ ಹಾಕೊಳೋದಕ್ಕೆ ಹೋಗ್ಬೇಡ್ರಿ. ನೋಡಿಕೊಂಡು ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಳ್ರಿ. ಲಾಸ್ಟಿಗೆ ನಾನಿಲ್ಲಿ ಕೊತ್ತಂಬರಿಯನ್ನು ಹಾಕ್ಕೊಂಡಿನಿ ಮತ್ತು ಒಂದು ಅರ್ಧ ನಿಂಬೆಹಣ್ಣನ್ನು ಹಾಕ್ಕೊಂಡಿನಿ. ನಿಂಬೆಹಣ್ಣು ನೀವು ಮೇಲೆ ಬೇಕಾದರೂ ಹಾಕ್ಕೋಬೋದು ಅಥವಾ ಈ ಬಾಜಿ ಒಳಗೆ ಬೇಕಾದ್ರೂ ಹಾಕ್ಕೋಬೋದು. ನಾನಿಲ್ಲಿ ಬಾಜಿ ಒಳಗನ್ನ ಹಾಕ್ಕೊಂಡಿನಿ. ಮೇಲೆ ಬೇಕು ಇನ್ನೊಂದು ಸ್ವಲ್ಪ ಅಂತಂದೇಳಂದ್ರೆ ಮೇಲೆ ಬೇಕಾದ್ರೂ ಹಾಕ್ಕೊಳ್ರಿ. ಹಾಕ್ಕೊಂಡು ಎಲ್ಲನೂ ಚಲೋ ತಂಗ ಮಿಕ್ಸ್ ಮಾಡ್ಕೊಂಡು ಬಿಡ್ರಿ. ಈಗ ನಮ್ಮದು ಪಾವ್ ಭಾಜಿದ ಮಸಾಲ ರೆಡಿ ಆಗೈತೆ ನೋಡ್ರಿ. ಅಂದ್ರೆ ಬಾಜಿ ರೆಡಿ ಆಗೈತಿ. ಈಗ ಬ್ರೆಡ್ಡನ್ನು ಹೆಂಗೆ ಬಿಸಿ ಮಾಡ್ಕೊಳೋದು ಅಂತೇಳಿ ನಿಮ್ಗೆ ತೋರಿಸ್ಕೊಡ್ತೀನಿ. ಇಷ್ಟು ಮಾಡಿಕೊಂಡು ಗ್ಯಾಸ್ ಆಫ್ ಮಾಡಿಕೊಂಡು ಕೆಳಗಡೆ ಇಟ್ಕೊಂಬಿಡ್ರಿ. ಈಗ ಪಾವು ಕೆಲವು ಕಡೆಗೆ ಸಣ್ಣ ಸಣ್ಣದು ಸಿಗ್ತೈತ್ರಿ, ನಮ್ಮ ಕಡೆ ಆ ಥರ ಸಿಗೋದಿಲ್ಲ, ಭಾಳ ಸಣ್ಣ ಸಿಗೋದಿಲ್ಲ. ನಾನಿಲ್ಲಿ ಆದ್ರೆ ಸ್ವೀಟ್ ಇರುವಂಥ ಈ ಬನ್ಗಳನ್ನು ತೊಗೋಬೇಕ್ರಿ. ಬನ್ ಸಿಗ್ತಾವಲ್ರಿ ಅಂಗಡಿ ಒಳಗೆ, ಸ್ವೀಟನ್ನು ತೊಗೊಳ್ರಿ. ಈ ಥರ ರೌಂಡ್ ಇರುವಂಥ ಬನ್ಗಳನ್ನ ತೊಗೊಳ್ರಿ. ಇದನ್ನು ಪೂರ್ತಿ ಕಟ್ ಮಾಡ್ಕೊಬೇಡ್ರಿ, ಸ್ವಲ್ಪ ಲಾಸ್ಟಿಗೆ ಒಂದು ಸ್ವಲ್ಪ ಬಿಟ್ಟು ಕಟ್ ಮಾಡ್ಕೊಳ್ರಿ. ನೋಡಿರಿ, ಈ ಥರ ಕಟ್ ಮಾಡ್ಕೊಳ್ರಿ. ಮಾಡಿಕೊಂಡು ಈಗ ಒಂದು ತವಾ ಇಟ್ಕೊಂಡಿನಿ, ಅದಕ್ಕೊಂದು ಸ್ವಲ್ಪ ಬೆಣ್ಣೆ ಹಚ್ಕೊತೀನಿ. ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಅಂದ್ರೆ ಬೆಣ್ಣೆನ ನೋಡಿರಿ. ಬೆಣ್ಣೆ ನೀವು ಎಷ್ಟು ಹಚ್ತೀರಿ, ಎಷ್ಟು ಹಚ್ಕೊತೀರಲ್ರಿ, ಭಾಳ ಚಲೋ ಆಕೈತ್ರಿ ಇದು ಬಾಜಿ. ಈಗ ಬೆಣ್ಣೆ ಹಚ್ಕೊಂಡು ಇದೆರಡನ್ನ ಸ್ವಲ್ಪ ಬಿಸಿ ಮಾಡ್ಕೊಳ್ರಿ. ಕೆಳಗೆ ಮ್ಯಾಲೆ ಕೂಡ ಇದನ್ನು ಸ್ವಲ್ಪ ಬೆಣ್ಣೆ ಹಚ್ಕೊಂಡು ಬಿಸಿ ಮಾಡ್ಕೊಳ್ರಿ. ಭಾಳ ಇನ್ನು ಇದು ಬೇಯಬೇಕು ಅಥವಾ ಬಿರುಸಾಗಬೇಕು ಅಂತಿಲ್ಲ, ಸ್ವಲ್ಪ ಬೆಚ್ಚಗಾತು ಅಂದ್ರೆ ಸಾಕ್ರಿ ಇದು ತಿನ್ನೋದಕ್ಕೆ. ಇಷ್ಟು ಈ ರೀತಿಯಾಗಿ ನೀವು ಬ್ರೆಡ್ಡನ್ನು ಬೇಯಿಸಿ ಇಟ್ಕೊಂಬಿಡ್ರಿ. ಬಾಜಿ ಬಿಸಿ ಬಿಸಿ ಇದ್ದಾಗನ ತಿಂದ್ರೆ ಭಾಳ ರುಚಿ ಆಕೈತ್ರಿ. ಇದು ಪಾವ್ ಜೊತೆಗೆ ಬಾಜಿ ಬಿಸಿ ಬಿಸಿ ಇರ್ಬೇಕ್ರಿ. ಈಗ ಬಾಜಿಗೆ ಮೇಲೆ ಇನ್ನೊಂದು ಸ್ವಲ್ಪ ಬೇಕಾದ್ರೆ ಉಳ್ಳಾಗಡ್ಡಿ ಮತ್ತು ಕೊತ್ತಂಬರಿ ಮತ್ತು ನಿಂಬೆಹಣ್ಣು ಬೇಕಾದ್ರೆ ಸರ್ವ್ ಮಾಡ್ಕೊಳ್ರಿ. ಮತ್ತು ಮೇನ್ ಏನಪ್ಪ ಅಂದ್ರೆ ಬೆಣ್ಣೆ ಇರ್ಬೇಕ್ರಿ. ಬೆಣ್ಣೆ ಇದ್ರನ ನೀವು ಪಾವ್ ಭಾಜಿ ಮಸಾಲ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ರಿ. ಬೆಣ್ಣೆ ಎಷ್ಟು ಹಾಕೋತಿರಲ್ಲ ಅಷ್ಟು ಪಾವ್ ಭಾಜಿ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಕೈತ್ರಿ. ನೋಡಿದ್ರಲ್ಲ, ನಾನು ಇವತ್ತಿನ ದಿವಸ ಸರಳವಾದ ವಿಧಾನದೊಳಗೆ ಪಾವ್ ಭಾಜಿ ಹೆಂಗೆ ಮಾಡೋದು ಅಂತ ತೋರಿಸ್ಕೊಟ್ಟಿನಿ. ನಿಮಗೆಲ್ಲ ನಂದು ವೀಡಿಯೋ ಇಷ್ಟ ಆಗೈತಿ ಅಂದ್ಕೊಂಡಿನಿ. ವೀಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿಕೊಳ್ರಿ. Thank you.